ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಅರುಣ್. ಇವತ್ತು ನಾವು ಹೋಗ್ತಾ ಇರೋದು karyasiddhi anjaneya swamitemple Girinagar. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಯಾವುದೇ ಕಾರ್ಯಗಳು ಯಾವುದೋ ಕಾರಣಾಂತರಗಳಿಂದ ನಿಂತೋಗಿದ್ರೆ, ಆಗದೇ ಇದ್ದರೆ ಈ ದೇವಸ್ಥಾನಕ್ಕೆ ಬಂದು 16 ದಿನಗಳ ವ್ರತವನ್ನು ಮಾಡಿದ್ರೆ ಆ ಕಾರ್ಯಗಳು ಈಸಿಯಾಗಿ ಸಿದ್ಧಿಯಾಗುತ್ತವೆ. ಈ ವ್ರತವನ್ನು ಹೇಗೆ ಮಾಡ್ಬೇಕಪ್ಪ ಅಂತ ಅಂದ್ರೆ, ದೇವಸ್ಥಾನದ ಬಳಿ 150 ರೂಪಾಯಿಗಳ ಒಂದು ತೆಂಗಿನಕಾಯಿಯನ್ನು ತಗೊಬೇಕಾಗುತ್ತೆ. ಆಮೇಲೆ ಅದಕ್ಕೆ ಪೂಜೆಯನ್ನು ಮಾಡಿಸ್ಬೇಕಾಗುತ್ತೆ. ನಂತರ ಸಂಕಲ್ಪವನ್ನು ಮಾಡಿ 16 ಬಾರಿ ಹನುಮಂತನ ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕ್ಬೇಕಾಗುತ್ತೆ. ನಂತರ ಕಾಯನ್ನು ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಕಟ್ಟಬೇಕಾಗುತ್ತದೆ. 16 ದಿನದಲ್ಲಿ 4 ಬಾರಿ ದೇವಸ್ಥಾನಕ್ಕೆ ಬಂದು ನೀವು 16 ಪ್ರದಕ್ಷಿಣೆಗಳನ್ನು ಹಾಕ್ಬೇಕಾಗುತ್ತೆ ಮತ್ತು ಪ್ರತಿದಿನ 108 ಬಾರಿ ಹನುಮಂತನ ಜಪವನ್ನು ಮಾಡಬೇಕಾಗುತ್ತೆ. ಈ 16 ದಿನದಲ್ಲಿ ಯಾರೂ ಸಹ ಮಾಂಸ ಸೇವನೆ ಮಾಡಬಾರದು ಮತ್ತು ಧೂಮಪಾನ ಮದ್ಯಪಾನವನ್ನು ಮಾಡಬಾರದು. ವ್ರತ ಪರಿಪೂರ್ಣವಾದ ದಿನ ತೆಂಗಿನಕಾಯಿಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ಕುಟುಂಬದ ಎಲ್ಲರೂ ಸಹ ಅದನ್ನು ಸ್ವೀಟ್ ಮಾಡಿ ತಿನ್ನಬೇಕು. ಈ ದೇವಸ್ಥಾನದ ಬಗ್ಗೆ ಇಲ್ಲಿನ ಭಕ್ತಾದಿಗಳು ಏನ್ ಹೇಳ್ತಾರೆ ಅಂತ ಅವರ ಮುಖಾಂತರನೇ ತಿಳ್ಕೊಳ್ಳೋಣ ಬನ್ನಿ.
ಸಿದ್ಧಿ ಆಂಜನೇಯ, ಕಾಯಿ ಕಟ್ಟ ಆಂಜನೇಯ ಒಳ್ಳೇದಾಗುತ್ತೆ. 16 ದಿವಸದಲ್ಲಿ ಬಂದು ಕಟ್ಟಿದ್ರೆ 16 ದಿವಸದೊಳಗಡೆ 4 ಸಲ ಬಂದು ಪ್ರದಕ್ಷಿಣೆ ಮಾಡ್ಬೇಕು. 16 ರೌಂಡ್, 16 ರೌಂಡ್, 16 ರೌಂಡ್ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ.
ಅಂದ್ರೆ 16 ದಿನದಲ್ಲಿ ಯಾವಾಗ ಬೇಕಾದ್ರೂ ನಾವು ಬಂದು
16 ದಿನದಲ್ಲಿ ಅಂದ್ರೆ 8 8 16 ದಿನದಲ್ಲಿ 4 ಸಲ ಬಂದು ಪ್ರದಕ್ಷಿಣೆ, 3 ಸಲ ಬಂದು ಇಲ್ಲಿ ಪ್ರದಕ್ಷಿಣೆ ಮಾಡ್ಬೇಕು. 16 ದಿನದೊಳಗಡೆ 4ನೇ ಸಲ ಬಂದಾಗ ಪ್ರದಕ್ಷಿಣೆ ಮಾಡಿ 4ನೇ ಸಲ ಕಾಯಿ ಬಿಚ್ಕೊಂಡೋಗಿ ಇನ್ನೊಂದು ರೌಂಡ್ 4 16 ರೌಂಡ್ ಹೊಡ್ಕೊಂಡು ಕಾಯಿ ಬಿಚ್ಕೊಂಡು ಕಾಯಿ ಕೈಯಲ್ಲಿ ಹಿಡ್ಕೊಂಡು 3 ಸಲ ಬಂದು ಆಮೇಲೆ ಅಲ್ಲಿ ಬಂದು ಕಾಯಿ ಬಿಚ್ಚಿಸ್ಕೊಂಡು ಹೋಗಿ ಸ್ವೀಟ್ ಮಾಡ್ಬೇಕು. ಬೇರೆ ಕಾಯಿ ಹಾಕಂಗಿಲ್ಲ. ಅವರು ಏನ್ ಕಾಯಿ ಕೊಟ್ಟಿದ್ದಾರೋ ಅದೇ ಕಾಯಿಯಲ್ಲಿ ಮಾಡ್ಬೇಕು. ಆಮೇಲೆ ಮನೆಯಲ್ಲಿ ಏನು ಮಟನ್ ಚಿಕನ್ ಮಾಡಂಗಿಲ್ಲ. 16 ದಿವಸ ಅಂಟು ಮುಂಟು ಆಗಂಗಿಲ್ಲ. ಹಂಗ್ ಬಂದ್ ಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತೆ.
ಅಂದ್ರೆ ಯಾವ್ಯಾವ ತರ ಕಷ್ಟ ಇದ್ದವರು ಇಲ್ಲಿ ಬಂದು
ಕಷ್ಟ ನೀವ್ ಏನೋ ಒಂದ್ ಕುರ್ತ್ಕೊಂಡ್ ಕಟ್ಟಬಹುದು. ಯಾವ್ದೋ ನಿಮ್ಮಲ್ಲಿ ಕಷ್ಟ ಏನಿದೆ ಅದು ಏನೋ ನಿಮ್ಮ ಏನೋ ಒಟ್ನಲ್ಲಿ ಯಾವ್ದೋ ಎಜುಕೇಶನ್, ಮದುವೆನೋ ಅಥವಾ ಮನೆ ತೊಂದ್ರೆನೋ, ಸೈಟೋ, ಇಲ್ಲ ದುಡ್ಡು ಕಾಸು ತೊಂದ್ರೆನೋ, ಇಲ್ಲ ಏನೋ ಅನುಕೂಲ ಮನೆ ತೊಂದ್ರೆ ಆಗಿರುತ್ತೆ ಅಂತದ್ರಲ್ಲಿ ಯಾವ್ದಾರ ಒಂದು ಕುರ್ತ್ ಕಟ್ಟಬೇಕು.
ಏನ್ ಕಷ್ಟ ಈಗ ಮದುವೆ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು.
ಕುರ್ತ್ ಕಟ್ಟೋರೆ ಬಂದು ಪ್ರದಕ್ಷಿಣೆ ಮಾಡ್ಬೇಕು, ಬೇರೆಯವ್ರು ಮಾಡಂಗಿಲ್ಲ.
ಸರಿ ಸರಿ.
ಬೇರೆಯವ್ರು ಯಾರು ಬಂದ್ ಮಾಡಂಗಿಲ್ಲ.
ಅವರೇ ಬಂದು ಇಲ್ಲಿ ಮಾಡ್ಬೇಕು.
ಕಾಯಿ ಯಾರು ಕಟ್ಟಿರ್ತಾರೋ ಅವರೇ ಬಂದು ಪ್ರದಕ್ಷಿಣೆ ಮಾಡ್ಬೇಕು ಅಷ್ಟೇ. ಇದ್ರ ಪದ್ಧತಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನಟರಾಜ್ ಅಂತ ಹೇಳಿ, ಕಳ್ಳೆಪುರಿ ಅಂಗಡಿ.
ಅಂದ್ರೆ ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಾ?
ಸರ್ ನಾನು 12 ವರ್ಷ ಆಯ್ತು ಸರ್. ನಾನು ಸ್ವಂತ ಊರು ನಮ್ದು ಮದುರೆ, ಚಿಕ್ಕ ಮದುರೆ.
ನಿಮ್ ಸ್ವಂತ ಊರು?
ನೆಲಮಂಗಲದ ಹತ್ರ. ನಾವ್ ಇದೇ ವ್ಯಾಪಾರನೇ. ನಮ್ಗೆ ಇಲ್ಲಿ ಬಂದಾಗ ನಮ್ಗೂ ಒಳ್ಳೇದಾಗಿದೆ. ನಾವು ಇಲ್ಲೇ ಬಂದು ಕಾಯಿ ಕಟ್ಟಿ ಒಳ್ಳೇದಾಗಿರೋದು.
ಅಂದ್ರೆ ನೀವ್ ಹೇಳ್ತಾ ಇರೋದು ಯಾರು ಬಂದು ಇಲ್ಲಿ ಏನೇ ಕಷ್ಟ ಇದ್ರು ಇಲ್ಲಿ ಬಂದ್ರೆ ಬಗೆಹರಿಯುತ್ತೆ ಅಂತ ನೀವ್ ಹೇಳ್ತಾ ಇರೋದು.
ಏನೇ ಕಷ್ಟ ಬಗೆಹರಿಯುತ್ತದೆ. ಇವ್ ಒಟ್ನಲ್ಲಿ
ಅಂದ್ರೆ ಈಗ ಅಮಾವಾಸ್ಯೆ ದಿನನೇ ಬರ್ಬೇಕು ಅಂತ ಏನಾದ್ರು?
ಅಮಾವಾಸ್ಯೆಗಾಗ್ಲಿ, ಮಂಗಳವಾರ ಶುಕ್ರವಾರ ಆಗ್ಲಿ, ಯಾವ್ದೇ ದಿನ ಆಗ್ಲಿ, ಅದರಲ್ಲಿ ಇರೋದು ಶನಿವಾರ.
ಶನಿವಾರ ಆಂಜನೇಯನ ವಾರ.
ಶನಿವಾರ ಪಕ್ಕ ಕಟ್ಟೋರು ಒಳ್ಳೆ, ಆಂಜನೇಯ ವಾರ ಶನಿವಾರ ಕಟ್ಟೋರು ಒಳ್ಳೆ ದಿನ, ಅಮಾವಾಸ್ಯೆ ಕಟ್ಟೋರು ಒಳ್ಳೆ ದಿನ, ಆಮೇಲೆ ಹುಣ್ಣಿಮೆ.
ಇದು ಯಾವ ಏರಿಯಾದಲ್ಲಿ ಇದೆ ಸರ್ ಇದು?
ಇದು ಗಿರಿನಗರ, ಗಿರಿನಗರ, ಹೊಸಕೆರೆಹಳ್ಳಿ ಗಿರಿನಗರ ಅಂತೇಳಿ, ಕಾರ್ಯಸಿದ್ಧಿ ಆಂಜನೇಯ ಅಂತೇಳಿ ಅದು ಪಬ್ಲಿಕ್ ಆಗುತ್ತೆ.
ಜನಗಳು ಇಲ್ಲಿ
ನನ್ನ ಹೆಸರು ವರ್ಷ ಅಂತ. ಸೊ ನಾನು ಇಲ್ಲಿಗೆ ಫಸ್ಟ್ ಟೈಮ್ ಕಾಯಿ ಕಟ್ಟಕ್ ಬಂದಿದ್ದೀನಿ. ನನಗೆ ನನ್ನ ಫ್ರೆಂಡ್ಸ್, ಕೊಲೀಗ್ಸ್ ತುಂಬಾ ಜನ ಹೇಳಿದ್ರು ದಟ್ ಇಲ್ಲಿ ಏನಾದ್ರು ಬೇಡ್ಕೊಂಡು ಕಾಯಿ ಕಟ್ಟಿದ್ರೆ 16 ದಿವಸ ಕಾಯಿ ಕಟ್ಟಿ ಒಂದ್ ಮಂತ್ರ ಹೇಳ್ತಾರೆ. ಸೊ ಅದನ್ನ 108 ಸತಿ ದಿನ ಪಠಿಸ್ಬೇಕು, ನಾನ್ ವೆಜ್ ಮುಟ್ಟಂಗಿಲ್ಲ. ಸೊ ಈ ತರ 16 ದಿವಸ ವ್ರತ ಮಾಡಿದ್ರೆ ಕಾಯಿ ಕಟ್ಟಿ ಬಿಚ್ಕೊಂಡು ಹೋಗಿ ಒಂದ್ ಸ್ವಲ್ಪ ದಿವಸಕ್ಕೆ ಬೇಡ್ಕೊಂಡಿದ್ದಾಗತ್ತೆ ಅಂತ ಹೇಳಿದ್ದಾರೆ. ನಾನು ಅದೇ ತರ ನಂಬಿ ಕಾಯಿ ಕಟ್ಟಿದೀನಿ. ಮತ್ತೆ ಆದ್ರೆ ಮತ್ತೊಂದ್ಸತಿ ಬಂದು ಇನ್ನು ತುಂಬಾ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಣ ಅಂತ ಹೇಳ್ತಿದೀನಿ. ನಿಮ್ಗೂ ಏನಾದ್ರೂ ತೊಂದ್ರೆ ಇದೆ, ಏನಾದ್ರು ಬಂದ್ ಹೋಗ್ಬೇಕು ಅಂತ ಅನಿಸ್ತಾ ಇದ್ರೆ, ಮನ್ಸಿಗೆ ಶಾಂತಿ ಬೇಕಿದ್ರೆ ಬಂದು.
ಚೆನ್ನಾಗಿದೆ.
ವೇಟ್ ವೇಟ್
ಎಲ್ಲ ಅಂದ್ರೆ ಕಾಯಿ ಕಟ್ಟಿದ್ರೆ ನೀವೇನ್ ಅನ್ಕೊಂಡಿರ್ತೀರೋ ಅದಾಗುತ್ತೆ ಜೀವನದಲ್ಲಿ. ಅಂದ್ರೆ ಏನಾದ್ರು ಕೆಲ್ಸ ಆಗ್ಬೇಕಿದ್ರೆ ಅದಾಗುತ್ತೆ. ಏನೇ ಕೆಲ್ಸ ಅನ್ಕೊಂಡು ಮನ್ಸಲ್ಲಿ ಅನ್ಕೊಂಡು ಏನಾದ್ರು ಇಲ್ಲಿ ಕಟ್ಟಿದ್ರೆ ಅದಾಗುತ್ತೆ. ಮತ್ತೆ ಏನಂದ್ರೆ ಅದೇ ಏನೇನ್ ನಿಯಮಗಳಿದೆ ಅದನ್ನ ಪಾಲಿಸಿದ್ರೆ ನಿಜವಾಗ್ಲೂ ನೀವೇನ್ ಅನ್ಕೊಂಡಿರ್ತೀರೋ ಅಂದ್ರೆ 16 ಸುತ್ತು ಪ್ರದಕ್ಷಿಣೆ ಹಾಕೋದು, 108 ಸಲ ಹೇಳೋದು, ಮಂತ್ರ ಪಠಿಸೋದು, ಆಮೇಲೆ ಹನುಮಾನ್ ಚಾಲೀಸ ಹೇಳೋದು.
ಅಂದ್ರೆ ಯಾವ ತರ ನೀವು?
ಸೊ ಅದನ್ನೆಲ್ಲ ಹೇಳಿದ್ರೆ ನಿಮ್ಗೆ ಏನ್ ಅನ್ಕೊಂಡಿರ್ತೀರೋ ಜೀವನದಲ್ಲಿ ಏನೇನ್ ಆಗ್ಬೇಕು ಅಂತ ಅನ್ಕೊಂಡಿರ್ತೀರೋ ಅದನ್ನೆಲ್ಲ ಹನುಮಾನ್ ಲೈಕ್ ಕಾರ್ಯಸಿದ್ಧಿ ಆಂಜನೇಯ ಅದನ್ನ ನೆರವೇರಿಸ್ತಾನೆ. ಸೊ ಕಾಯಿ ಕಟ್ಟಿ ನಿಮ್ಗೆ ಏನೇನ್ ಅನ್ಸುತ್ತೋ ಮನ್ಸಲ್ಲಿ ಏನ್ ಅನ್ಕೊಂಡಿರ್ತೀರೋ ಅದನ್ನ ಇಲ್ಲಿ ಹೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ಅದಾಗುತ್ತೆ ಜೀವನದಲ್ಲಿ.
ನಿಮ್ಮ ಹೆಸರು ಸರ್?
ಪೃಥ್ವೀಶ್.
ಯಾವ ಊರಿಂದ ಬರ್ತಾ ಇದ್ದೀರಾ?
ಇಲ್ಲ, Bengaluru.
Bengaluru. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು 4 ವರ್ಷದಿಂದ
ಅಂದ್ರೆ ಇವಾಗ ನೀವು ಏನ್ ಕೇಳ್ಕೊಂಡಿದ್ದೀರಾ ದೇವ್ರ ಹತ್ರ? ಏನ
ನಂದು ಇವಾಗ ಇಂಜಿನಿಯರಿಂಗ್ ಎಲ್ಲ ಮುಗೀತು, ಜಾಬ್ ಮಾಡ್ಬೇಕು ಅಂತ ಇದ್ದೀನಿ. ಅದಕ್ಕೆ ಸೊ ಜಾಬ್ ಬಗ್ಗೆ ಕೇಳ್ತೀನಿ.
ಅಂದ್ರೆ ನೀವು ಇಲ್ಲಿಗೆ ಹೇಳ್ತಾ ಇರೋದು ಇಲ್ಲಿಗೆ ಬಂದು ವ್ರತ ಮಾಡಿದ್ರೆ 16 ದಿನ ಜಾಬ್ ಸಿಗುತ್ತೆ ಅಂತ. ನೀವು ಯಾರಾದ್ರೂ ರೆಫರ್ ಮಾಡಿದ್ರಾ, ಇಲ್ಲ ಯಾರಾದ್ರೂ ಹೇಳಿದಾರ ಆಗಿರೋದು
ನನಗೆ ನನ್ನ ಫ್ರೆಂಡ್ಸ್ ಇಲ್ಲಿ ಬರ್ತಾ ಇದ್ರು, ಸೊ ಅವ್ರು ಹೇಳಿದ್ರು. ಸೊ ಅಲ್ಲಿಂದ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬರೋದು. ಸೊ ಹಂಗೆ ಮುಂದೆ ಒಳ್ಳೇದಾಗ್ತಾ ಹೋಗ್ತಾರೆ, ಮುಂದೆ ಬರ್ತಾ ಬರ್ತಾ ಹೋದ್ರೆ ಸ್ವಾಮಿ ಸೇವೆ ಮಾಡ್ತಾ ಇರೋದು.
ಈ ದೇವಸ್ಥಾನ ವಿಶೇಷತೆ ಏನು ಅಂತ ಹೇಳ್ತೀರಾ ಸರ್?
ಅವ್ರವ್ರು ಏನೇನೋ ಬೇಡಿಕೆಗಳು ಆಯ್ತದೆ, ಬರ್ತಾರೆ. ಎಲ್ಲೆಲ್ಲಿಂದನೋ ಬರ್ತಾರೆ, ಆಂಧ್ರ, ತಮಿಳ್ನಾಡು, ಒರಿಸ್ಸಾ ಎಲ್ಲೆಲ್ಲಿಂದನೋ ಬರ್ತಾರೆ, ಆಯ್ತದೆ.
ಅಂದ್ರೆ ಇಲ್ಲಿ ಏನ್ ವಿಶೇಷತೆ ಏನು ಸರ್? ಏನಕ್ಕೆ ಬರ್ತಾರೆ?
ವಿಶೇಷ ಏನ, ಕಾಯಿ ಕಟ್ತಾರೆ. ಕಾಯಿ ಕಟ್ಟಿ 16 ದಿನ ಬರ್ತಾರೆ, ವಾರಕ್ಕೊಂದೊಂದ್ಸಲ. ಅವ್ರು ಅನ್ಕೊಂಡಿದ್ದಾಯ್ತದೆ, ಮತ್ತೆ ಬರ್ತಾರೆ.
ಅಂದ್ರೆ ಇಲ್ಲಿಗೆ ಬಂದು ಏನೇ ಕಷ್ಟಗಳು ಕೇಳ್ಕೊಂಡ್ರು ಅದು ನೆರವೇರುತ್ತೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಹಾ ಹಾ ಹಾ
ಅಂದ್ರೆ ಈಗ ಯಾರಿಗಾದ್ರೂ ತೊಂದ್ರೆ ಇದ್ರೆ ಅವ್ರು ಬಂದು ಇಲ್ಲಿ ಕಾಯಿ ಕಟ್ಟಿ ಅದನ್ನ 16 ದಿನ ವ್ರತ ಮಾಡಿದ್ರೆ ಅದು ನೆರವೇರುತ್ತೆ.
ಹಾ ನೆರವೇರುತ್ತೆ.
ಸರ್ ನಿಮ್ಮ ಹೆಸರು?
Anand.
Okay sir, thank you.
5 ವರ್ಷದಿಂದ ಬರ್ತಾರೆ.
ನಿಮ್ಮ ಹೆಸರು ಸರ್?
ಚಂದ್ರಶೇಖರ್ ಮೂರ್ತಿ ಅಂತ.
ಯಾವ ಊರು ಸರ್?
ಇದೇ ಊರು.
Bengaluru. ಸರ್, ಈ ದೇವಸ್ಥಾನಕ್ಕೆ ಬಂದ್ರೆ ಏನ್ ಒಳ್ಳೇದಾಗುತ್ತೆ?
ಎಲ್ಲ ಒಳ್ಳೇದಾಗತ್ತೆ, ಏನ್ ಬೇಕು ಎಲ್ಲ ಒಳ್ಳೇದಾಗತ್ತೆ.
ಅಂದ್ರೆ ಇಲ್ಲಿ ವ್ರತಗಳು ಮಾಡ್ತಾರಲ್ಲ,
ಇಲ್ಲಿ ವ್ರತ ಮುಂಚೆ ನಾನು ಇದು 15 ವರ್ಷ ಬರಕ್ ಸ್ಟಾರ್ಟ್ ಆಗಿ 15 ವರ್ಷದ ಮುಂದೆ ಇಷ್ಟು ತುಂಬಾ ಚಿಕ್ಕದಿತ್ತು, ತುಂಬಾ ಚಿಕ್ಕದು.
ಈ ಕಡೆ ಈ ಕಡೆ ಈ ಕಡೆ ನೋಡಿ. ಹ್ಮ್
ಇಲ್ಲಿ ಈಗ ಆಚೆ ಎಲ್ಲ ಇದೆಯಲ್ಲ ಅದೆಲ್ಲ ಏನು ಕಟ್ಟಿರ್ಲಿಲ್ಲ, ತುಂಬಾ ಚಿಕ್ಕದಿತ್ತು.
ಹ್ಮ್ ಈ ಕಡೆ ನೋಡಿ.
ಜನನು ಕಡಿಮೆನೇ ಇದ್ರು.
ಹ್ಮ್
ಈಗ ತುಂಬಾ ಜನ ಬಂದಿದ್ದಾರೆ, ಜನನು ಜಾಸ್ತಿ ಆಯ್ತು, ತುಂಬಾ ಡೆವಲಪ್ ಆಗಿದೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದಾರೆ.
ಹ್ಮ್
ಮುಂಚೆ 41 ಪ್ರದಕ್ಷಿಣೆ ಇತ್ತು, ಕಾಯಿ ಕಟ್ಟಿ ಪ್ರದಕ್ಷಿಣೆ ಹಾಕಿ 41 ಪ್ರದಕ್ಷಿಣೆ 16 ದಿನದೊಳಗಡೆ ಬಂದು ಬಿಚ್ಚಿ ಮನೆಗೆ ತಗೊಂಡೋಗಿ ಕಾಯಿನ ಸ್ವೀಟ್ ಮಾಡ್ಬೇಕು ಅಂತಿತ್ತು.
40. ಹ್ಮ್ ಹ್ಮ್
ಇವಾಗ ಅದು ಜನ ಜಾಸ್ತಿ ಆಗಿ ಅದನ್ನ 41 ಪ್ರದಕ್ಷಿಣೆ 16 ಪ್ರದಕ್ಷಿಣೆ ಮಾಡಿದ್ದಾರೆ.
ಹ್ಮ್
ತುಂಬಾ ಆದ್ರೂನು ಜನ ರಶ್, ಬಂದವ್ರಿಗೆಲ್ಲ ಇಷ್ಟು ಜನ ಬರ್ತಾ ಇದಾರೆ ಅಂದ್ರೆ ಅವ್ರೆಲ್ಲರಿಗೂ ಒಳ್ಳೇದಾಗಿರೋದಕ್ಕೆ ಅವ್ರು ಬರ್ತಾ ಇರೋದು.
ಹ್ಮ್
ಜನ ಎಷ್ಟು ಜನ ಜಾಸ್ತಿ ಆಗಿದಾರೆ ಅಂದ್ರೆ ಅವ್ರ ಕೈಲಿ ಆಗ್ತಾ ಇಲ್ಲ ಕಂಟ್ರೋಲ್ ಮಾಡಕ್ಕೆ. ಪ್ರದಕ್ಷಿಣೆ ಆಗ್ತಾರಲ್ಲ ಆ ಜಾಗದಲ್ಲಿ ದತ್ತಾತ್ರೇಯ ದೇವಸ್ಥಾನ ಇತ್ತು, ಅದನ್ನ ಕಿತ್ತು ಆ ಕಡೆ ಹಾಕಿದ್ದಾರೆ.
ಹ್ಮ್ ಸರಿ. ಹ್ಮ್
ದೇವ್ರ ಮುಂದ್ಗಡೆ ಪ್ರದಕ್ಷಿಣೆ ಮಂತ್ರ ಹೇಳಿಸ್ತಾ ಇದ್ರು ಕಾಯಿ ಕಟ್ಸಿ, ಅಲ್ಲಿ ಕೂರ್ಸಿ ಮಂತ್ರ ಹೇಳಿಸ್ತಾ ಇಲ್ಲ ಇವಾಗ. ಈಗ ಅದಕ್ಕೆ ಬೇರೆ ಜಾಗ ಮಾಡ್ಬಿಟ್ಟಿದ್ದಾರೆ.
ಸರಿ.
ಅದಕ್ಕೆ ಪ್ರದಕ್ಷಿಣೆ ಹಾಕಕ್ ಜನ ಜಾಸ್ತಿ ಆದ್ರು ಅಂತ ಹಿಂಗಾಗಿದೆ. ತುಂಬಾ ಪವರ್ಫುಲ್ಲು.
ಅಂದ್ರೆ ಯಾವ್ಯಾವ ಕಷ್ಟಗಳಿದ್ರೆ ಇಲ್ಲಿ ಎಲ್ಲ, ಅಂದ್ರೆ ಈಗ ಎಜುಕೇಶನ್, ಜಾಬು.
ಎಲ್ಲ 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 ಎಜುಕೇಶನ್, ಅವ್ರ ಮದುವೆ, ಕಾಯಿಲೆದು ಎಲ್ಲದಕ್ಕೂ ಒಳ್ಳೇದಾಗತ್ತೆ.
ಹ್ಮ್ ಹ್ಮ್ ಇಲ್ಲಿ ಬಂದು 16 ದಿನ ವ್ರತ ಮಾಡಿ.
ಹೌದು, ಒಂದು ದಿನ ಬಂದು ಫಸ್ಟ್ ಕಾಯಿ ಕಟ್ಟುವಾಗ ಆ ದೇವ್ರ ಮುಂದೆ ಕೂರಿಸ್ತಿದ್ರು.
ಹ್ಮ್ ಓಕೆ.
ಇವಾಗ ಬೇರೆ ಕಡೆ ಕೂರಿಸ್ತಾರೆ. ಬೇರೆ ಕಡೆ ಕೂರಿಸಿ ಅವ್ರ ಗೋತ್ರ, ಅವ್ರ ನಕ್ಷತ್ರ, ಅವ್ರ ಹೆಸರು ಎಲ್ಲ ಹೇಳಿ ಮಂತ್ರ ಹೇಳಿಸ್ತಾರೆ.
ಹ್ಮ್ ಸರಿ.
ಹೇಳಿ ಅವ್ರು ಹೇಳಿದ ನಂಬರ್ ಜಾಗದಲ್ಲಿ ಹೋಗಿ ಕಾಯಿ ಕಟ್ಟಬೇಕು.
ಹ್ಮ್
ಕಾಯಿ ಕಟ್ಟಿ 16 ದಿನದೊಳಗಡೆ ಬಂದು ಅದ್ರಲ್ಲಿ ಹೇಳಿರ್ತಾರೆ, ಇಷ್ಟು ದಿನದೊಳಗೆ ಬಂದು ಪ್ರದಕ್ಷಿಣೆ ಹಾಕ್ಬೇಕು ಅಂತ. ಅಷ್ಟು ದಿನ ಬಂದು ಪ್ರದಕ್ಷಿಣೆ ಹಾಕ್ಬೇಕು. ಆ ಮಂತ್ರ ಇದೆ, ಮಂತ್ರ ಪ್ರದಕ್ಷಿಣೆ ಮಂತ್ರ ಹೇಳ್ತಾ ಇರ್ಬೇಕು.
ಹ್ಮ್ 108 ಸರಿ ಆ ಮಂತ್ರ ಹೇಳಿ.
ಮಂತ್ರ ಹೇಳ್ತಾ ಇರ್ಬೇಕು, ಮಂತ್ರ ಹೇಳ್ಬೇಕು. ಮತ್ತೆ 16ನೇ ದಿನ ಬಂದು ಆ ಕಾಯಿ ಬಿಚ್ಚಿ ಮತ್ತೆ ಅದೇ ತರ ಹೋಗಿ ಕುಂತ್ಕೊಂಡು ಮಂತ್ರ ಹೇಳಿ ನಕ್ಷತ್ರ ಎಲ್ಲ ಹೇಳಿ ಇಂಥದ್ದಾಗ್ಲಿ ಅಂತ ಕೇಳ್ಕೊಂಡು ತಗೊಂಡೋಗಿ ಮನೇಲಿ ಸುಲ್ಕೊಂಡು ತಗೊಂಡೋಗಿ ಸ್ವೀಟ್ ಮಾಡಿ ಎಲ್ಲರಿಗೂ ಕೊಟ್ಟು ಅವರು ತಿಂದು ಮಾಡ್ಬೇಕು. ಒಳ್ಳೇದ ಕಟ್ಟಿ ಬಿಚ್ಚಾಕ್ತಾರೆ, ದಾರಾನ ಬಿಚ್ಚಾಕ್ತಾರೆ.
ಹ್ಮ್ ಕೈ ಕಟ್ಟಿರೋದು.
ಕೈ ಕಟ್ಟಿರೋದು ಬಿಚ್ಚಾಕ್ತಾರೆ.
ಹ್ಮ್
ಬಿಚ್ಚಾಕ್ಬಾರ್ದು. ಏನಕ್ಕೆ ಬಿಚ್ಚಾಕ್ಬೇಕು?
ಓಕೆ.
ಕೈಯಲ್ಲಿ ಇರ್ಲಿ ಬಿಡಿ, ಭಗವಂತ ಕೈಯಲ್ಲಿ ಇದ್ರೇನಂತೆ ಅಲ್ವಾ?
ಏನು ಇಲ್ಲ.
ಕಾಯಿ ಕಟ್ಟಿದ್ದಾರೆ, ಕಾಯಿ ಕಚ್ಕೊಂಡು ಬಿಚ್ಕೊಂಡು ಹೋಗ್ಬೇಕಷ್ಟೇ ಅಲ್ವಾ?
ಓಕೆ, ಅಂದ್ರೆ ನೀವು ಎಲ್ಲಿ ಬೇಕು ಅಲ್ಲಿ ಕಿತ್ತಿ ಎಸಿಬಾರ್ದು ಅಂತ ಹೇಳ್ತಾರೆ.
ಹಾ, ಹೌದು ಹೌದು. ಅದನ್ನು ದಾರ ತೆಗೆದು ಬಿಸಾಕ್ಬಾರ್ದು.
ಹ್ಮ್
ಆಮೇಲೆ ಈ ಫೋಟೋನು ಅಲ್ಲಿ ಬಿಸಾಕಿದ್ದಾರೆ. ಫೋಟೋ ಮನೇಲಿ ಇಟ್ಕೊಂಡ್ರೆ ಏನಂತೆ ಅಲ್ವಾ?
ಏನಿಲ್ಲ.
ಫೋಟೋನು ಮನೇಲಿ ಇಟ್ಕೊಳ್ಳಿ, ದಾರನು ಕೈಯಲ್ಲಿದ್ರೆ ಭಗವಂತ ಕೈಯಲ್ಲಿ ಸಪೋರ್ಟಿಂಗ್ ಆಗಿರ್ತಾನಲ್ವಾ, ಸೆಕ್ಯೂರಿಟಿ ಆಗಿ ಅಲ್ವಾ?
ಹ್ಮ್ ಹೌದು ಹೌದು.
ಕೈಯಲ್ಲಿ ಇರ್ಬೇಕು, ಅಲ್ಲೆಲ್ಲ ಬಿಸಾಕ್ಬಾರ್ದು.
ನಿಮ್ಮಂತರ ಹೇಳಿದ್ರೆ ತುಂಬಾ ಜನ ಫಾಲೋ ಮಾಡ್ತಾರೆ.
ಹಾ ಅಲ್ವಾ? ಯಾರೋ ಮುಟ್ಟಾಳ್ರಲ್ಲೆಲ್ಲ ತೆಗ್ದ್ ತೆಗ್ದಲ್ಲಿ ಹಾಕಿದ್ದಾರೆ.
ಹೌದೌದು.
ಕೈಯಲ್ಲಿ ಇದ್ರೆ ಏನಂತೆ ಭಗವಂತ ಬೇಡ ಅಂತನಾ?
ಏನಿಲ್ಲ ಸರ್, ತಪ್ಪೇನಿಲ್ಲ. ಇಲ್ಲ ಸರ್.
ಯಾರಾದ್ರೂ ಹೇಳಿದ್ರೆ ಬೇಡ ಅಂತ?
ಇಲ್ಲ ಸರ್.
ಮತ್ತೆ ಕೈಯಲ್ಲಿ ಇರ್ಬೇಕು.
ಓಕೆ.
ಕಾಯಿ ಮಾತ್ರ 16 ದಿನ ಆದ್ಮೇಲೆ ಬಿಚ್ಕೊಂಡು ತಗೊಂಡೋಗಿ ಮನೇಲಿ
ಅಂದ್ರೆ ಅದನ್ನ ಯಾವ ಸ್ವೀಟ್ ಬೇಕಾದ್ರೂ ಮಾಡ್ಬೋದಾ?
ಸ್ವೀಟ್ ಮಾಡಿ, ಸ್ವೀಟ್ ಮಾಡಿ.
ಅಂದ್ರೆ ಪಾಯಸ ತರ ಇಲ್ಲ ಹಲ್ವಾ ತರ?
ಪಾಯಸ ಅಥವಾ ಇದು ಕಾಯಿ ಮಿಠಾಯಿ ಏನಾದ್ರೂ ಮಾಡ್ಕೊಂಡು ತಿನ್ಲಿ.
ಹ್ಮ್ ಹ್ಮ್
ಸ್ವೀಟ್ ಮಾಡ್ಬೇಕಷ್ಟೇ.
ಓಕೆ.
ಸ್ವೀಟ್ ಮಾಡ್ಕೊಂಡು ತಿನ್ಲಿ, ಎಲ್ಲಾರ್ಗೂ ಕೊಡ್ಲಿ ಅಷ್ಟೇ.
ಅಂದ್ರೆ ಯಾರ್ ಬೇಕಾದ್ರೂ, ಯಾವ ಏಜ್ ನವ್ರು ಬೇಕಾದ್ರೂ ಬಂದು ಇಲ್ಲಿ ಮಾಡ್ತಾರೆ.
ಯಾರಾದ್ರೂ ಕೊಟ್ಟು ಅವ್ರ ಕೈ ಅವ್ರ ಶಕ್ತಿ ಇರೋರು.
ನಿಮ್ಗೆ ಒಳ್ಳೇದಾಗಿದೆ?
ಹಾ, ಆಗಿದೆ ಆಗಿದೆ.
ಸರಿ sir, thank you sir.
Mysuru.
Sir, ಈ ದೇವಸ್ಥಾನದ ಬಗ್ಗೆ ನೀವು ಒಂದೆರಡು.
ನಾನು ಇದೇ ಮೊದಲು ಸಲ ಬಂದಿರೋದು. ಒಳ್ಳೇದಾಗತ್ತೆ ಅಂತ ಎಲ್ಲ ಹೇಳಿದ್ದಾರೆ. ಕಾಯಿ ಕಟ್ಬೇಕು ಅಂತ 16 ದಿವಸ ಎಲ್ಲ ಚೆನ್ನಾಗಾಗತ್ತೆ.
Thanks.